ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಟಾಪಿಕ್ ಏನಂದರೆ, ರೀಸೆಂಟಾಗಿ ಗ್ಲೋಬಲ್ NCAP crash ಟೆಸ್ಟಲ್ಲಿ ನಮ್ಮ ಮಾರುತಿ ಸುಜುಕಿ 5-ಸ್ಟಾರ್ ರೇಟಿಂಗ್ ತೊಗೊಂಡಿದೆ. This is the first time ಒಂದು ಮಾರುತಿ ಕಾರು 5-ಸ್ಟಾರ್ ರೇಟಿಂಗ್ ತೊಗೊಂಡಿದೆ, ಅದು ಗ್ಲೋಬಲ್ NCAPಲ್ಲಿ. ಇಲ್ಲಿಯವರೆಗೂ ಕಸ್ಟಮರ್ಸು ಮಾರುತಿ ತುಂಬ ರಿಲಿಯಬಲು, ಒಳ್ಳೆ ಮೈಲೇಜ್ ಕೊಡುತ್ತೆ, ಒಳ್ಳೆ ರೀಸೇಲ್ ವ್ಯಾಲ್ಯೂ ಇದೆ, ಸರ್ವಿಸ್ ಚೆನ್ನಾಗಿದೆ, ಸ್ಪೇರ್ಸ್ ಅವೈಲಬಿಲಿಟಿ ಸಿಗುತ್ತೆ ಅಂತೇಳಿ ಕಾರ್ ಪರ್ಚೇಸ್ ಮಾಡ್ತಾಯಿದ್ರು. ಬಟ್ ಎಲ್ಲರಿಗೂ ಒಂದು ಏನಂದರೆ ಸೇಫ್ಟಿ ಫೀಚರ್ಸ್ ಅಷ್ಟಿಲ್ಲ ಅಂಥೇಳಿ ಒಂದು ಎಲ್ಲರಿಗೂ ಒಂದಿತ್ತು ಅಭಿಪ್ರಾಯ ಇತ್ತು ಮಾರುತಿ ಕಾರ್ ಬಗ್ಗೆ. ಆದರೆ ಆ ಮಿತ್ನ ಈಗ ಮಾರುತಿ ಸುಜುಕಿ ಅವರು ಬ್ರೇಕ್ ಮಾಡಿದ್ದಾರೆ. ರೀಸೆಂಟಾಗಿ ನಡೆದ ಗ್ಲೋಬಲ್ NCAP crash ಟೆಸ್ಟಲ್ಲಿ ಫ್ರಂಟಲ್ ಇಂಪ್ಯಾಕ್ಟು, ಸೈಡ್ ಇಂಪ್ಯಾಕ್ಟು ಮತ್ತು ಪೆಡೆಸ್ಟ್ರಿಯನ್ ಇಂಪ್ಯಾಕ್ಟಲ್ಲಿ Maruti Suzuki Dzire Global NCAP 5-star ratings ತೊಗೊಂಡಿದೆ. ಹಾಗೂ ಚೈಲ್ಡ್ ಸೇಫ್ಟಿಲಿ Maruti Suzuki Dzire 4-star rating ತೊಗೊಂಡಿದೆ. ಬ್ಯಾಕ್ ಸೀಟಲ್ಲಿ ಚೈಲ್ಡ್ ಸೀಟ್ ಆ್ಯಂಕ್ರಿಂಗ್ ಕೊಟ್ಟಿದ್ದಾರೆ. ನೀವು ನಿಮ್ಮ ಮಕ್ಕಳನ್ನ ಆ ಚೇರಲ್ಲಿ ಕುಣಿಸಿ ಆ ಆ್ಯಂಕ್ರಿಂಗ್ಗೆ ಫಿಟ್ ಮಾಡಿದಾಗ, ಇಂಪ್ಯಾಕ್ಟ್ ಆದಾಗ ಆ ಗ್ಲೋಬಲ್ NCAP rating ಪ್ರಕಾರ 4 ಸ್ಟಾರ್ ಸಿಗುತ್ತೆ ಇದೆ. ಹಾಗೂ ಮಾರುತಿ ಸುಜುಕಿ ಡಿಸೈರ್ ಕಾರಲ್ಲಿ 6 ಏರ್ ಬ್ಯಾಗ್ಸ್ ಇದೆ. ಫ್ರಂಟಲ್ಲಿ 2 ಮತ್ತು ಸರೌಂಡಿಂಗಲ್ಲಿ 4 ಇದೆ. ಫಸ್ಟ್ ಟೈಮು ಒಂದು ಮಾರುತಿ ಕಾರಲ್ಲಿ ನಿಮಗೆ 6 ಏರ್ ಬ್ಯಾಗ್ ಸಿಗ್ತಿರೋದು. This is one of the biggest milestone. ಇಷ್ಟು ದಿವಸ ಮಾರುತಿ ಕಾಂಪಿಟೇಟರ್ಸ್ ಯಾರು ಸೇಫ್ಟಿ ಫೀಚರ್ಸಲ್ಲಿ ತಾವು ಮಾತ್ರ 5-ಸ್ಟಾರ್ ರೇಟಿಂಗ್ ಇದೆ ಅಂತೇಳಿ ಸೇಲ್ಸ್ ಮಾಡ್ತಾಯಿದ್ರು, ಅವರಿಗೆ ಮಾರುತಿ ಅವರು ಟಕ್ಕರ್ ಕೊಡೋಕ್ಕೆ ಅಂತೇಳಿ ಒಂದು ಒಳ್ಳೆ ಗಾಡಿ ಆದ ಡಿಸೈರ್ನ ಲಾಂಚ್ ಮಾಡಿದ್ದಾರೆ, ಅದು ವಿತ್ 5-ಸ್ಟಾರ್ ರೇಟಿಂಗು. ಇದೇ ಥರ ಮಾರುತಿಯವರು ತಮ್ಮ ಎಲ್ಲ ಕಾರುಗಳಿಗೆ ಗ್ಲೋಬಲ್ NCAP ratings ಅಲ್ಲಿ ಒಳ್ಳೆ ರೇಟಿಂಗ್ಸ್ ತೊಗೊಂಡು ಇಂಡಿಯನ್ ಕಸ್ಟಮರ್ಸಿಗೆ Maruti not only for other things but even ಸೇಫ್ಟಿಲೂ importance ಕೊಡ್ತಾ ಇದೆ ಅಂತೇಳಿ ಆ ಟ್ರಸ್ಟ್ನ ವಿನ್ ಮಾಡಿದ್ರೆ ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ ಮಾರುತಿಗೆ ಕಾಂಪಿಟೇಟರ್ಸು ಕಾಂಪೀಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ನಮ್ಮ ಪ್ರಕಾರ ಈ Maruti Suzuki Dzire with global NCAP rating of 5 stars will definitely boost Maruti sales. ನಮ್ಮ ಟೀಮಿಂದ ನಾವು ಮಾರುತಿಯವ್ರಿಗೆ ಸಜೆಸ್ಟ್ ಮಾಡೋದೇನೆಂದರೆ, ದಯವಿಟ್ಟು ನೀವು ಬೇರೆ ಗಾಡಿಗಳಿಗೂ ಗ್ಲೋಬಲ್ NCAP crash test ಮಾಡಿಸಿ, ಏನು ಸೇಫ್ಟಿ ಫೀಚರ್ಸ್ ಕೊಟ್ಟಿರೋ ಅದೇ ಸೇಫ್ಟಿ ಫೀಚರ್ಸ್ ಸ್ಟಾರ್ಟಿಂಗ್ ಫ್ರಮ್ ನೀವು ಏನು ಹ್ಯಾಚ್ ಬ್ಯಾಕ್ಸ್ ಇದೆ ನಿಮ್ಮದು ಸ್ಟಾರ್ಟಿಂಗ್ ರೇಂಜು, ಆ ಹ್ಯಾಚ್ ಬ್ಯಾಕ್ಸಿಗೂ ಸೇಫ್ಟಿ ಫೀಚರ್ಸ್ ಕೊಟ್ಟು ಅಡಿಷ್ನಲ್ ಫೀಚರ್ಸ್ ಕೊಟ್ಟು ಸೇಫ್ಟಿ ಕೊಟ್ಟು ಸ್ವಲ್ಪ ನಿಮಗೆ ಪ್ರೈಸ್ ವೇರಿಯೇಷನ್ ಆಗ್ಬೋದು, ಬಟ್ ನೀವು ಈ ಫೀಚರ್ಸ್ ಕೊಟ್ಟು ಡೆಫಿನೆಟ್ಲಿ ಇಂಡಿಯನ್ ಕಸ್ಟಮರ್ಸು ಮಾರುತಿಗೆ ಮತ್ತೆ ವಾಪಸ್ಸು ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. So this is one of the good initiative by Maruti Suzuki, getting global NCAP rating for Dzire, that too 5-star rating. So thank you for watching this video. ಹೀಗೆ ಕನ್ನಡದಲ್ಲಿ ಕಾರ್ಗಳ ಬಗ್ಗೆ ಮಾಹಿತಿ ಬೇಕಿದ್ದಲ್ಲಿ ದಯವಿಟ್ಟು ಈ ಚಾನಲ್ನ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟಲ್ಲಿ ತಿಳಿಸಿ ನೀವು ಯಾವ ಗಾಡಿಗಳ ಬಗ್ಗೆ ತಿಳ್ಕೊಳಕ್ಕೆ ಇಷ್ಟಪಡ್ತೀರಾ ಅಂತೇಳಿ. ನಮ್ಮ ಟೀಮ್ ಅದ್ರ ಮೇಲೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ಮೇಲೆ ನಿಮಗೆ ಕನ್ನಡ ಕಂಟೆಂಟ್ಸು ವಿತ್ ವೆಹಿಕಲ್ ಇನ್ಫಾರ್ಮೇಷನ್ನು ಕನ್ನಡದಲ್ಲೇ ಸಿಗುತ್ತೆ. Thank you, thanks for watching this video.